ವಿಶ್ವರತ್ನ ಮಹಾಮಾನವತಾವಾದಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಆಲ್ ಇಂಡಿಯಾ ಪ್ಯಾಂಥರ್ ಸೇನಾ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಭರತ್ ಕಾಂಬಳೆ ಅವರ ನೇತೃತ್ವದಲ್ಲಿ ಬೀದರ್ನ ನೌಬಾದ್ನ ಅಲೆಮಾರಿ ಸಮುದಾಯದವರಿಗೆ ಬೆಡ್ಶೀಟ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮುಖಂಡರಾದ ದೇವೇಂದ್ರ ಆರ್ ಸೋನಿ, ಭರತ್ ಕಾಂಬಳೆ, ಪ್ರದೀಪ್ ಬಂಜೀರೆ, ದೇವೇಂದ್ರ ಆರ್ಯ ಸೇರಿದಂತೆ ಇನ್ನಿತರರು ಪ್ರತಿಯೊಂದು ಗುಡಿಸಲಿಗೆ ತೆರಳಿ ಬೆಡ್ಶೀಟ್ ವಿತರಣೆ ಮಾಡಿದರು. ಈ ಕುರಿತಾಗಿ ಭರತ್ ಕಾಂಬಳೆ ಅವರು ಮಾತನಾಡಿ, ಸತತ 3-4 ವರ್ಷಗಳಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ವಿಜೃಂಭಣೆ ಎನ್ನುವುದಕ್ಕಿಂತ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಬಾಬಾ ಸಾಹೇಬರ ಹೆಸರಿನಲ್ಲಿ ಹತ್ತಾರು ಜನರಿಗೆ ಅನುಕೂಲವಾಗುವ ಸಮಾಜಮುಖಿ ಕೆಲಸಗಳನ್ನು ಕೈಗೆತ್ತಿಕೊಂಡಿದ್ದು, ಏಪ್ರಿಲ್ 13ರಂದು ಗುಡಿಸಲು ನಿವಾಸಿ ಅಲೆಮಾರಿ ಸಮುದಾಯದವರಿಗೆ ಬೆಡ್ಶೀಟ್ ವಿತರಣೆ ಮಾಡಿದ್ದೇವೆ. ನಾವುಗಳು ಉಳ್ಳವರು ಬಿಸಿಲು, ಮಳೆ, ಚಳಿ ಏನೇ ಇದ್ದರೂ ನಮ್ಮ ಅನುಕೂಲತೆ ತಕ್ಕಂತೆ ವ್ಯವಸ್ಥೆ ಮಾಡಿಕೊಳ್ಳುತ್ತೇವೆ. ಆದರೆ ಇವರುಗಳು ಜೀವನ ಹಾಗಲ್ಲ. ಮಳೆ, ಬಿಸಿಲು, ಚಳಿ, ಗಾಳಿ ಏನೇ ಇದ್ದರೂ ಅದರಿಂದ ಅವರನ್ನು ಕಾಪಾಡಿಕೊಳ್ಳುವಷ್ಟು ಸೌಕರ್ಯ, ಅನುಕೂಲ ಅವರಿಗಿರುವುದಿಲ್ಲ. ಹೀಗಾಗಿ ಇವರ ಕಷ್ಟಕ್ಕೆ ಅಳಿಲು ಸೇವೆ ಎಂಬಂತೆ ಇಂದು ಬೆಡ್ಶೀಟ್ ವಿತರಣೆ ಮಾಡಿ ಈ ಮೂಲಕ ಇದರಲ್ಲಿಯೇ ಜಯಂತ್ಯೋತ್ಸವವನ್ನು ಆಚರಣೆಯ ಖುಷಿ ಕಾಣುತ್ತಿದ್ದೇವೆ. ಅದರಲ್ಲಿ ಸಂತೃಪ್ತಿ ಇದೆ ಎಂದು ಇಂತಹ ಬಡ ನಿರ್ಗತಿಕರಿಗೆ, ಅಲೆಮಾರಿ ಸಮುದಾಯದವರಿಗೆ ಕೈಲಾದಷ್ಟು ಸಹಾಯ ಮಾಡಿ ಎಂದು ಮನವಿ ಮಾಡಿದರು.
ಬೀದರ್ ನಗರದ ನೌಬಾದ್ ಹತ್ತಿರ ಅಲೆಮಾರಿ ಜನಾಂಗದವರ ಏನು ಸಮುದಾಯ ಇದೆ, ಇಂದು ನಾವು ಇಲ್ಲಿ ಬಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ಇಂದು ಆಲ್ ಇಂಡಿಯಾ ಪ್ಯಾಂಥರ್ ಸೇನಾ ಜಿಲ್ಲಾ ಘಟಕದ ವತಿಯಿಂದ ಈ ನೌಬಾದ್ ಹತ್ತಿರ ಅಲೆಮಾರಿ ಜನಾಂಗದ ಏನು ಸಮುದಾಯದೆಲ್ಲ ಜನರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ 134ನೇ ಜಯಂತಿ ಅಂಗವಾಗಿ ಇವತ್ತು ಅವರಿಗೆಲ್ಲ ಒಂದು ಬೆಡ್ಶೀಟ್ ವಿತರಣೆ ಮಾಡುವ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರ್ಥಪೂರ್ಣಕವಾದಂಥ ಜಯಂತಿ ಉತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಸುಮಾರು 10 ವರ್ಷಗಳಿಂದ ನಾವು ನಮ್ಮ ಸಂಘಟನೆಯಿಂದ ಈ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ಮಾಡುತ್ತಲಿದ್ದೇವೆ. ನಾಳೆ ದಿನಾಂಕ 14/4/2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಹತ್ತಿರ 134 ಕೆಜಿಯ ಹೂವಿನ ಮಾಲಾರ್ಪಣೆಯನ್ನು ಕ್ರೇನಿನ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾಕ್ತಾ ಇದ್ದೀವಿ. ಹಾಗೂ ಮಧ್ಯಾಹ್ನ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ನಮ್ಮ ಹಿರಿಯರಾದಂಥ ದೇವೇಂದ್ರ ಕುಮಾರ್ ಸೋನಿಯಣ್ಣವರು, ನಮ್ಮ ಪ್ರದೀಪ್ ಜಿಂಜಿರೆ ಅವರು ಹಾಗೂ ನಮ್ಮ ದೇವರಾಜ್ ಆರ್ಯ ಅವರು ಮತ್ತು ನಮ್ಮ ಕಿರಣ್ ಕಿಟ್ಟಿ ಅವರು ಹಾಗೂ ಎಲ್ಲ ಉಳಿದಂಥ ಎಲ್ಲ ನಮ್ಮ ಯುವ ಮುಖಂಡರು, ನಾಯಕರು ಕಳೆದ 10 ವರ್ಷಗಳಿಂದ ನಮಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೆಜ್ಜೆ ಹೆಜ್ಜೆ ಹಾಕಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಸಮಸ್ತ ನಾಡಿನ ಜನತೆಗೆ ಹಾಗೂ ಬೀದರ್ ಜಿಲ್ಲೆ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭರತ್ ಕಾಂಬ್ಳೆ, ಜಿಲ್ಲಾ.
ಡಾಕ್ಟರ್ ಬಾಬಾ ಸಾಹೇಬ್ 134ನೇ ಜಯಂತಿ ಉತ್ಸವ ನಿಮಿತ್ತವಾಗಿ ಇವತ್ತು ಏನು ನಮ್ಮದು ಭರತ್ ಕಾಂಬಳೆಯವ್ರ ನೇತೃತ್ವದಲ್ಲಿ ತಂಡ ಆಗಿ ಇವತ್ತು ಅಲೆಮಾರಿ ಜನಾಂಗದವ್ರಿಗೆ ಸೇವೆ ಮಾಡತ್ತಾರ. ಅದಕ್ಕೆ ನಿಜಕ್ಕೂ ಬಹಳ ಒಂದು ಹೆಮ್ಮೆ ಮಾತು. ಇವತ್ತು ಇಡೀ ಈ ರಾಜ್ಯದಲ್ಲಿ ಇಂಥ ಸಂಘಟನೆಗಳು ಬಲಿಷ್ಠ ಆಗಿ ಇಂಥ ಕಡು ಬಡ ಜನರಿಗೆ ಸೇವೆ ಮಾಡಿದ್ರ ಇವತ್ತ ಒಂದು ಬಹಳ ದೊಡ್ಡ ಶಕ್ತಿ ಬಂದಪ್ಲೆ ಆಗ್ತದ. ಇವತ್ತ ಎಲ್ಲರಿಗೆ ಇಡೀ ಬೀದರ್ ಜಿಲ್ಲೆಗೆ ಬಾಬಾ ಸಾಹೇಬ್ರ ಜಯಂತಿ ಉತ್ಸವವಾಗಿ ಆರ್ಥಿಕ ಶುಭಾಶಯ ಅಂತ ಹೇಳಿ ನನ್ನ ಮಾತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಶುಭಾಶಯಗಳನ್ನು ಹೇಳುತ್ತಾ, ನಾವಿಲ್ಲಿ ಆಲ್ ಇಂಡಿಯಾ ಪ್ಯಾಂಥರ್ ಸೇನಾ ವತಿಯಿಂದ ಇಲ್ಲಿ ನೌಬಾದ್ ಹತ್ತಿರ ಇರುವ ಅಲೆಮಾರಿ ಜನಾಂಗದವರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಒಂದು ಬೆಡ್ಶೀಟ್ ಕೊಡುವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಯಿತು. ಅದರಲ್ಲಿ ಎಲ್ಲರೂ ಒಬ್ಬ ಭಾಗಿಯಾಗಿ ಒಂದು ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮಾಡಿದೆವು. ಅದೇ ರೀತಿ ನಾವು ಇವತ್ತು ಸುಮಾರು 3 ದಿನದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ನಾವು. 11ನೇ ತಾರೀಕು, 12 ಮತ್ತು ಇವತ್ತು 13, ನಾಳೆ 14, ವಿವಿಧ ವಿವಿಧ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಅಂಬೇಡ್ಕರ್ ಜಯಂತಿಯನ್ನು ಭಾಳ ಅದ್ದೂರಿಯಾಗಿ, ವಿಜೃಂಭಣೆಯಿಂದ, ಶಾಂತಿಯುತವಾಗಿ ಮತ್ತು ಎಲ್ಲರೂ ತಗೊಂಡು, ಎಲ್ಲ ಸಹೋದರತ ಭಾವನೆಯಿಂದ, ಎಲ್ಲ ಜಾತಿ ಪಂಥವರು ತಗೊಂಡು ನಾವು ಈ ವರ್ಷವೂ ಮಾಡ್ತಾ ಇದ್ದೀವಿ ಅಂತ ಹೇಳೋಕೆ ಬಯಸ್ತೀನಿ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.
ದೇವೇಂದ್ರ ಆರ್ ಸೋನಿಯವರು ಮಾತನಾಡಿದರು. ಭರತ್ ಕಾಂಬಳೆ ಯುವಕರ ಪಡೆ ಹೆಚ್ಚು ಕಟ್ಟಿಕೊಂಡು ಆಲ್ ಇಂಡಿಯಾ ಪ್ಯಾಂಥರ್ ಸೇನೆ ವತಿಯಿಂದ ನಮ್ಮೆಲ್ಲರ ಭಾಗ್ಯವಿಧಾತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡುವ ಮೂಲಕ ಆಚರಿಸುತ್ತಿದ್ದು ನಿಜಕ್ಕೂ ಮೆಚ್ಚುವ ಕಾರ್ಯ. ಅವರೆಲ್ಲರಿಗೂ ನಮ್ಮ ಸಹಕಾರ, ಮಾರ್ಗದರ್ಶನ ಯಾವಾಗಲೂ ಇರುತ್ತದೆ ಎಂದು ಹೇಳಿ. ಇನ್ನು ಇದೇ ವೇಳೆ ಪ್ರದೀಪ್ ಬಂಜೀರೆ ಹಾಗೂ ದೇವರಾಜ್ ಆರ್ಯ ಮತ್ತು ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಅವರು ಮಾತನಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಪ್ರಮೋದ್ ಚಿದ್ರಿ, ಆಲ್ ಇಂಡಿಯಾ ಪ್ಯಾಂಥರ್ ಸೇನಾ ಹಾಗೂ ಪದಾಧಿಕಾರಿಗಳಾದ ಸಂತೋಷ್ ಕಾಂಬ್ಳೆ, ಸುಜಿತ್ ಬಡಿಗೇರ್, ರಾಜು ಸುಲ್ತಾನ್ಪುರ್, ಮನೋಜ್ ಭಾಗ್ಯಶಾ ಕಾಂಬ್ಳೆ, ಪ್ರವೀಣ್ ಮೊಳಕೇರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.